ನಾವು ಮನಸ್ಸಿನಲ್ಲಿ ಆಲೋಚನೆ ಮಾಡಿದರೆ ಸಾಕು, ಚಿಂತಾಮಣಿ ಅಂತ ಹೇಳ್ತಾರೆ. ಚಿಂತಿಸಿದರೆ, ಮನಸ್ಸಿನಲ್ಲಿ ಬಯಸಿದರೆ ಸಾಕು, ಆಲೋಚನೆ ಮಾಡಿದರೆ ಸಾಕು, ಅದನ್ನು ಕೊಡುವಂತಹ, ಇಷ್ಟಾರ್ಥವನ್ನು ದಯಪಾಲಿಸುವ, ನೀಡುವಂತಹ ಒಂದು ದಿವ್ಯಮಣಿ ಅದು ರಾಯರು. ಅಂತಹ ಶ್ರೇಷ್ಠರಾದಂತಹ ಮಹಾನುಭಾವರು ರಾಯರು ಅಂತ. ರಾಯರು ಬರೀ ಜ್ಞಾನಿಗಳು ಮಾತ್ರ ಅಲ್ಲ, ಅವರು ದೇವತೆಗಳ ಅನುಗ್ರಹವನ್ನು, ದೇವರ ಅನುಗ್ರಹವನ್ನು ಪಡೆದವರು, ಅವರು ಮಾತ್ರ ಅನುಗ್ರಹವನ್ನು ಪಡೆದವರಲ್ಲ, ಬಯಸಿದವರಿಗೆಲ್ಲ ಇಷ್ಟಾರ್ಥಗಳನ್ನು ಕೊಡುವಂತಹ ಮಹಾನುಭಾವರು ರಾಯರು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂತಮಾಶ್ರಯೇ. ಈ ವಾಹಿನಿಯಿಂದ ನಡೀತಾ ಇರುವ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಸಮಸ್ತ ಸಜ್ಜನ ಸ್ತೋಮಕ್ಕೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ರಾಘವೇಂದ್ರ ಗುರು ಸಾರ್ವಭೌಮರ ಮಂಗಲ ಚರಿತೆಯನ್ನು ಸಾವಿರ ನಾಮಗಳಿಂದ ರಾಯರ ಅಚ್ಛಿನ್ನ ಭಕ್ತರಾಗಿರುವ ಕೃಷ್ಣಾವಧೂತರು ಕೊಂಡಾಡಿದ್ದಾರೆ. ಆ ನಾಮಗಳಲ್ಲಿ
ಓಂ ಚಿಂತಾಮಣಯೇ ಸ್ವಭಕ್ತಾನಾಂ ನಮಃ.
ಅಂತ ಅವರನ್ನು ನಮಸ್ಕರಿಸಬೇಕು. ಚಿಂತಾಮಣಿ ಸ್ವಭಕ್ತಾನಾಂ, ಸ್ವಭಕ್ತಾನಾಂ ಅನ್ನುವ ಪದವನ್ನು ಮಧ್ಯದಲ್ಲಿ ಹೇಳಿದ್ದಾರೆ. ಚಿಂತಾಮಣಿ ಸ್ವಭಕ್ತಾನಾಂ ಚಿಂತಿತಾರ್ಥ ಪ್ರದಾಯಕ ಅಂತಿದೆ. ಈ ಸ್ವಭಕ್ತಾನಾಂ ಅನ್ನುವ ಶಬ್ದ ಅದು ದೇಹಲಿ ದೀಪ ಇದ್ದ ಹಾಗಿದೆ. ಸಂಸ್ಕೃತದಲ್ಲಿ ದೇಹಲಿ ಅಂತಂದರೆ ಹೊಸ್ತಿಲು ಅಂತ ಅರ್ಥ. ಹೊಸ್ತಿಲಲ್ಲಿರುವಂತಹ ದೀಪ, ಆ ದೀಪ ಏನು ಮಾಡುತ್ತೆ? ಬೆಳಕನ್ನು ಕೊಡುತ್ತೆ. ಎಲ್ಲಿ ಬೆಳಕನ್ನು ಕೊಡುತ್ತೆ? ಎರಡೂ ಕಡೆ ಬೆಳಕನ್ನು ಕೊಡುತ್ತೆ. ಹೊಸ್ತಿಲ ಮಧ್ಯದಲ್ಲಿರುವಂತಹ ದೀಪ ಆ ಕಡೆ ಈ ಕಡೆ ಎರಡೂ ಕಡೆ ಇರುವಂತಹ ಕೋಣೆಗಳಿಗೂ ಕೂಡ ಬೆಳಕನ್ನು ಕೊಡುತ್ತೆ. ಅದನ್ನು ದೇಹಲಿ ದೀಪ ಅಂತ ಕರೀತಾರೆ. ದೇಹಲಿ ದೀಪ ನ್ಯಾಯ ಇದು ಒಂದು ಯುಕ್ತಿ. ಇದರಂತೆ ಮಧ್ಯದಲ್ಲಿರುವ ಪದ ಅದು ಆ ಕಡೆ ಈ ಕಡೆ ಎರಡೂ ಕಡೆ ಸಂಬಂಧವನ್ನು ಹೊಂದಿದೆ ಅಂತಾದರೆ ಆವಾಗ ದೇಹಲಿ ದೀಪ ನ್ಯಾಯದಿಂದ ಪದಕ್ಕೆ ಅನ್ವಯ ಅಂತ ಹೇಳ್ತಾರೆ. ಸ್ವಭಕ್ತಾನಾಂ ಅನ್ನುವ ಶಬ್ದ ಮಧ್ಯದಲ್ಲಿದೆ, ಚಿಂತಾಮಣಿ ಅನ್ನುವ ಶಬ್ದ ಮೊದಲು, ಮಧ್ಯದಲ್ಲಿ ಸ್ವಭಕ್ತಾನ, ನಂತರದಲ್ಲಿ ಚಿಂತಿತಾರ್ಥ ಪ್ರದಾಯಕ. ಈ ಸ್ವಭಕ್ತಾನಾಂ ಅನ್ನುವ ಶಬ್ದ ಹಿಂದಕ್ಕೂ ಅನ್ವಯವನ್ನು ಹೊಂದತ್ತೆ, ಮುಂದಕ್ಕೂ ಅನ್ವಯವನ್ನು ಹೊಂದತ್ತೆ. ಸ್ವಭಕ್ತಾನಾಂ ಚಿಂತಾಮಣಿ ಸ್ವಭಕ್ತಾನಾಂ ಚಿಂತಿತಾರ್ಥ ಪ್ರದಾಯಕ, ಇದು ಎರಡೂ ಕಡೆ ಅನ್ವಯವನ್ನು ಹೊಂದುವಂತಹ ಶಬ್ದ. ಈಗ ಹೀಗೆ ನೋಡೋಣ. ಸ್ವಭಕ್ತಾನಾಂ ಚಿಂತಾಮಣಯೇ ನಮಃ. ತನ್ನ ಭಕ್ತರಾದವರಿಗೆ ಚಿಂತಾಮಣಿ. ಚಿಂತಾಮಣಿ ಅನ್ನೋದು ಕ್ಷೀರ ಸಮುದ್ರದಿಂದ ಬಂದಿರುವಂತಹ ಒಂದು ದೇವಲೋಕದ ಮಣಿ. ಸಮುದ್ರದನ್ನು ಮಥಿಸಿದಾಗ ಆವಾಗ ಅಮೃತ ಬರುವ ಮೊದಲು ಉಚ್ಚೈಶ್ರವ ಕುದುರೆ ಬಂದಂತೆ, ಪಾರಿಜಾತ ವೃಕ್ಷ ಬಂದಂತೆ, ಕಾಮಧೇನು ಬಂದಂತೆ ಚಿಂತಾಮಣಿಯು ಕೂಡ ಬಂದಿದೆ. ಆ ಚಿಂತಾಮಣಿಯನ್ನು ಸೇವಿಸಿ ಅನೇಕ ಭಕ್ತರು ಇಷ್ಟಾರ್ಥಗಳನ್ನು ಪಡೆದುಕೊಳ್ತಾರೆ. ಅದು ಸ್ವರ್ಗಕ್ಕೆ ಮೀಸಲಾಗಿದೆ, ಸ್ವರ್ಗದಲ್ಲಿ ಇರುವಂತಹ ಮಣಿ. ಇವತ್ತು ನಾಗಮಣಿ ನಾಗಮಣಿ ಅಂತ ತುಂಬ ಪ್ರಸಿದ್ಧ ಆಗಿದೆ. ನಾಗಮಣಿಯನ್ನಿಟ್ಟು ಪೂಜೆಯನ್ನು ಮಾಡಿ ಅದರ ಫಲವನ್ನು ಪಡೆದುಕೊಳ್ಳೋದು ಅಂತ. ಅದು ಸಿಗೋದಿಲ್ಲ. ನಾಗಮಣಿ ಹೆಸರಿನಲ್ಲಿ ಮೋಸಗಳು ಅಂಥದ್ದು ಬೇಕಾದಷ್ಟು ನಾವಿವತ್ತು ನೋ ಲೋಕದಲ್ಲಿ ನೋಡ್ತೇವೆ. ಸ್ವರ್ಗದಲ್ಲಿ ಒಂದು ಮಣಿ ಇದೆ, ಅದು ಚಿಂತಾಮಣಿ ಅಂತ ಅದನ್ನು ಕರೀತಾರೆ. ಆ ಚಿಂತಾಮಣಿಯನ್ನು ದೇವತೆಗಳು ಸೇವಿಸ್ತಾರೆ, ಗೌರವಿಸ್ತಾರೆ. ಆ ಮಣಿಯಲ್ಲಿ ದೇವ ಭಗವಂತನ ಪೂಜೆಯನ್ನು ಮಾಡಿ ಆ ಮಣಿಯಿಂದಲೇ ಇಷ್ಟಾರ್ಥಗಳನ್ನು ಪಡೆದುಕೊಳ್ತಾರೆ. ಆ ರೀತಿಯಾಗಿ ಮಣಿಯಿಂದ ಇಷ್ಟಾರ್ಥವನ್ನು ಪಡೆದುಕೊಳ್ಳುವಂಥದ್ದನ್ನು ನಾವು ಇತಿಹಾಸದಲ್ಲಿ ನೋಡ್ತೇವೆ, ಭೂಲೋಕದಲ್ಲಿ ನೋಡ್ತೇವೆ. ಅದು ಕೃಷ್ಣಾವತಾರದ ಸಂದರ್ಭದಲ್ಲಿ ಸತ್ರಾಜಿತ್ ಅನ್ನುವ ರಾಜ, ಅವನು ಸೂರ್ಯನ ಉಪಾಸನೆಯನ್ನು ಮಾಡಿ ಒಂದು ಮಣಿಯನ್ನು ಪಡೆದುಕೊಂಡಿದ್ದಾನೆ. ಅದರ ಹೆಸರು ಸ್ಯಮಂತಕ ಅಂತನ್ನುವ ಮಣಿ. ಆ ಮಣಿಯನ್ನು ಅವನು ಇಟ್ಟುಕೊಂಡು ಅದನ್ನು ಪೂಜೆಯನ್ನು ಮಾಡ್ತಾ ಇದ್ದ. ಅದು ನಿತ್ಯವೂ ಕೂಡ ಎಂಟು ಭಾರ, ಎಷ್ಟೋ ಕೆ ಜಿ ಲೆಕ್ಕಾಚಾರದಲ್ಲಿ ದಿನನಿತ್ಯ ಅಷ್ಟು ಬಂಗಾರವನ್ನು ಕೊಡ್ತಾ ಇತ್ತಂತೆ. ಅದು ಎಲ್ಲಿರ್ತದೋ ಅಲ್ಲಿ ದುರ್ಭಿಕ್ಷೆ ಇಲ್ಲ, ಆರೋಗ್ಯವಂತರಾಗಿರ್ತಾರೆ ಅದರ ಪರಿಸರದಲ್ಲಿದ್ದವರು. ಹೀಗೆ ಆ ಮಣಿಯ ಪ್ರಭಾವ. ಅದಕ್ಕೋಸ್ಕರ ಭಾರಿ ದೊಡ್ಡ ಗಲಾಟೆ ಆಗಿದೆ, ಕೊಲೆಯಾಗಿದೆ, ಎಲ್ಲವೂ ಕೂಡ ಇತಿಹಾಸದಲ್ಲಿ ಆಗಿ ಹೋಗಿದೆ. ಚಿನ್ ಅದು ಹಾಗೆ ಒಂದು ಮಣಿಗೆ ಅಂತಹ ಒಂದು ಶಕ್ತಿ ಇರ್ತದೆ. ಸ್ಯಮಂತಕ ಅಂತ ಮಣಿ. ಆ ಮಣಿಯ ಕಥೆಯನ್ನು ಅಪವಾದ ಪರಿಹಾರಕ್ಕೋಸ್ಕರ ಹೇಳುವಂಥದ್ದಿದೆ. ಕೃಷ್ಣ ಕೃಷ್ಣನ ಜೀವನ ಚರಿತ್ರೆಗೆ ಹೊಂದಿಕೊಂಡಿರುವಂತಹ ಒಂದು ಕಥೆ. ದೇವಲೋಕದ ಮಣಿ ಚಿಂತಾಮಣಿ. ಆ ಚಿಂತಾಮಣಿಯನ್ನು ಸೇವಿಸುವವರಿಗೆ ಇಷ್ಟಾರ್ಥಗಳನ್ನೆಲ್ಲವನ್ನೂ ಕೂಡ ಆ ಚಿಂತಾಮಣಿ ಕೊಡತ್ತೆ. ರಾಯರನ್ನು ಚಿಂತಾಮಣಿ ಅಂತಲೇ ಹೇಳ್ತಾ ಇದ್ದಾರೆ. ಅಂದರೆ ಇಷ್ಟಾರ್ಥಗಳನ್ನು ಕೊಡುವಂತಹ ಮಣಿ. ಸ್ಯಮಂತಕ ಮಣಿಯ ಕಥೆಯನ್ನು ಕೇಳಿದ್ದೀರಾ. ಚಿಂತಾಮಣಿ, ದೇವಲೋಕದ ಮಣಿ ಚಿಂತಾಮಣಿ, ಅದು ಸ್ಯಮಂತಮಣಿಗಿಂತ ಮಿಗಿಲಾಗಿ ಇಷ್ಟಾರ್ಥಗಳನ್ನು ಕೊಡೋದರಲ್ಲಿ ನಿಷ್ಣಾತವಾಗಿರುವಂತಹ ಮಣಿ. ಅದರಂತೆ ರಾಯರಿದ್ದಾರೆ ಅನ್ನೋ ಅಭಿಪ್ರಾಯದಲ್ಲಿ ಅವರೇ ಚಿಂತಾಮಣಿ ಅಂತ ಹೇಳ್ತಾ ಇದ್ದಾರೆ. ಚಿಂತಾಮಣಿಯಂತೆ ರಾಯರು ಅಂತ ಅಭಿಪ್ರಾಯದಲ್ಲಿ ಸ್ವಭಕ್ತಾನಾಂ ಚಿಂತಾಮಣಿ, ಯಾರು ಭಕ್ತರಾಗಿದ್ದಾರೆ, ರಾಯರ ಸೇವೆಯನ್ನು ಮಾಡ್ತಾ ಇದ್ದಾರೆ, ಅವರಿಗೆ ಚಿಂತಿಸಿದಂತಹ ಎಲ್ಲ ಫಲಗಳನ್ನು ಕೊಡುವಂಥವರು ರಾಯರು, ಅಂತಹ ಚಿಂತಾಮಣಿ ಅಂತ ಅವರನ್ನು ಹೇಳ್ತಾರೆ. ಅವರ ಜೀವನ ಚರಿತ್ರೆಯಲ್ಲಿ ಒಂದು ಕಥೆ, ಯಾರೋ ಹಾಗೆ ಮಾತನಾಡ್ತಾ ಇದ್ದಾರಂತೆ. ರಾಯರ ಬಗ್ಗೆ ಎಲ್ಲ ಕಡೆ ಪ್ರಚಾರ ಆಗಿದೆ. ರಾಯರು ಭಾರೀ ಅದ್ಭುತವಾದಂತಹ ಪುರುಷರು, ಪವಾಡ ಪುರುಷರು. ಅವರಿಗೆ ಯಾರ ಮುಖವನ್ನು ನೋಡಿದ ತಕ್ಷಣ ಅವ್ರ ಮನಸ್ಸಿನಲ್ಲೇನಿದೆ ಎಲ್ಲ ಗೊತ್ತಾಗಿಬಿಡುತ್ತೆ. ಅಂಥ ಮಹಾನುಭಾವರು ರಾಯರು, ಅವರಿಗೆ ಭಾರೀ ಶಕ್ತಿ ಇದೆ, ಹಾಗೆ ಹೀಗೆ ಅಂತೆಲ್ಲ ಭಾರಿ ಪ್ರಚಾರ ಆಗಿದೆ. ಆವಾಗ ಒಂದು ಮೂರು ಜನ ಆಲೋಚನೆ ಮಾಡಿದ್ರಂತೆ, ನಾವು ರಾಯರ ಹತ್ರ ಹೋಗೋಣ, ಮನಸ್ಸಿನಲ್ಲಿದ್ದದ್ದೆಲ್ಲ ಗೊತ್ತಾಗುತ್ತಂತವರಿಗೆ, ಅದಕ್ಕೆ ನಾವು ಹೋಗಿ ನೋಡೋಣ, ನಮ್ಮ ಮನಸ್ಸಿನಲ್ಲಿ ಏನಿದೆ ಅವ್ರಿಗೆ ಗೊತ್ತಾಗುತ್ತಾ ನೋಡೋಣ ಅಂತ ಒಂದು ಮೂರು ಜನ ಹೋದ್ರಂತೆ. ಮೂರು ಜನ ಹೋಗ್ತಾ ಇದ್ದಾರೆ. ಹೋಗಿ ಅಲ್ಲಿ ಸ್ನಾನಕ್ಕೆ ಅಂತ ಹೋಗ್ತಾ ಇದ್ದಾರೆ. ಹೋದ ವ್ಯಕ್ತಿಗಳು ಇನ್ನೂ ರಾಯರ ಭೇಟಿ ಆಗಿಲ್ಲ. ಮೊದಲು ನದಿ ಸ್ನಾನ ಮಾಡಿಕೊಂಡು ತಮ್ಮ ಆಹ್ನಿಕಗಳನ್ನು ಮುಗಿಸಿಕೊಂಡು ರಾಯರ ದರ್ಶನಕ್ಕೆ ಹೋಗಬೇಕು ಅಂತ ಹೊರಟಿದ್ದಾರೆ. ನದಿ ಸ್ನಾನಕ್ಕೆ ಅಂತ ಹೋಗುವಾಗ ಒಬ್ಬ ಹುಡುಗ ಬಂದಿದ್ದಾನೆ. ಹುಡುಗ ಬಂದವನು ಒಂದಿಷ್ಟು ಬಟ್ಟೆ ಹಿಡ್ಕೊಂಡು ಬಂದಿದ್ದಾನೆ, ಕಾವಿ ಶಾಟೆಯನ್ನು ಹಿಡ್ಕೊಂಡು ಬಂದಿದ್ದಾನೆ. ರಾಯರ ಕೌಪಿನ, ಅವರು ಹೊದ್ಕೊಳ್ಳುವಂತಹ ವಸ್ತ್ರ, ಅದನ್ನು ಹಿಡ್ಕೊಂಡು ಬಂದಿದ್ದಾನೆ. ಬಂದಂಥವನು ಅವರು ಈ ಮೂರು ಜನ ನೋಡಿದ್ದಂತೆ. ನೋಡಿದ ತಕ್ಷಣ, ಓ ಬರಬೇಕು ಬರಬೇಕು, ನಿಮಗೆ ಶಾವಿಗೆ ಪಾಯಸ ಸಿದ್ಧ ಆಗಿದೆ, ಇನ್ನೊಬ್ಬರಿಗೆ ನಿಮಗೆ ಮಂಡಿಗೆ ಸಿದ್ಧ ಆಗಿದೆ, ನಿಮಗೆ ಫೇಣಿ ಸಿದ್ಧ ಆಗಿದೆ ಅಂತ ಹೇಳಿದ್ದಂತೆ. ಒಬ್ಬೊಬ್ಬರನ್ನು ನೋಡುತ್ತಾ ಇದ್ದ ಹಾಗೆ ಅವರ ಮನಸ್ಸಿನಲ್ಲಿ ಇವತ್ತು ನಾವು ಇದನ್ನು ಸ್ವೀಕರಿಸಬೇಕು, ಇದು ನಮಗೆ ಬೇಕು ಅಂತ ಅಪೇಕ್ಷೆ ಇದೆ. ಒಬ್ಬನಿಗೆ ಫೇಣಿ ಬೇಕು ಅಂತ ಅಪೇಕ್ಷೆ ಇದೆ, ಇನ್ನೊಬ್ಬನಿಗೆ ಮಂಡಿಗೆ ಬೇಕು ಅಂತ ಅಪೇಕ್ಷೆ ಇದೆ, ಇನ್ನೊಬ್ಬನಿಗೆ ಶಾವಿಗೆ ಪಾಯಸ ಬೇಕು ಅಂತ ಅಪೇಕ್ಷೆ ಇದೆ. ಈ ಹುಡುಗ ಹೇಳಿದಂತೆ ಅವನಿಗೆ ಅವರಿಗೆ ಆಶ್ಚರ್ಯ ಅಂತೆ, ರಾಯರು ಹಾಗೆ ಮನಸ್ಸಿನಲ್ಲಿದ್ದದ್ದನ್ನು ಅವರು ತಿಳಿದುಕೊಳ್ಳುತ್ತಾರೆ ಅಂತ ನಾವು ಕೇಳಿದ್ದೇವೆ, ಇಲ್ಲಿ ನೋಡಿದರೆ ಈ ಹುಡುಗನೇ ಹೇಳ್ತಾ ಇದ್ದಾನೆ ಏನಿದು ಕಥೆ ಅಂತ. ಅವನು ಎಲ್ಲ ಬಟ್ಟೆಗಳನ್ನೆಲ್ಲ ಒಗೆದಂತೆ, ಬಟ್ಟೆಯನ್ನೆಲ್ಲ ಒಗೆದು ನದಿ ದಡದಲ್ಲಿಟ್ಟಿದ್ದಾನೆ. ಸ್ನಾನಕ್ಕೆ ಅಂತ ಹೋಗಿದ್ದಾನಂತೆ. ಅಲ್ಲಪ್ಪ, ನಿನ್ನ ಹೆಸರೇನು ಅಂತ ಕೇಳಿದ್ರಂತೆ. ಏನೋ ಹೆಸರು ಹೇಳಿದ್ದಂತೆ. ನೀವು ನನಗೆ ಇಂಥದ್ದು ಬೇಕು ಅಂತ ನೀನು ಹೇಗೆ ಹೇಳಿದೆ ಅಂತ. ನಿಮಗೆ ನಾನೇನು ಹೇಳಿದೆ ಅಂತ ಕೇಳ್ತಾನಂತ ಆ ಹುಡುಗ. ನಿಮ್ಗೆ ನಾನೇನು ಹೇಳಲೇ ಇಲ್ಲ, ನೀವು ಯಾರು ಅಂತ ಕೇಳ್ತಾನೆ. ಅಲ್ಲ, ಮತ್ತು ನನಗೆ ಶಾವಿಗೆ ಪಾಯಸ ಬೇಕು ಅಂತ ನೀನು ಹೇಗೆ ಹೇಳ್ತಾ ಇದ್ದೀಯಾ, ನಾನೇನು ಹೇಳಲೇ ಇಲ್ಲ ಅಂತ ಅಂತಾನವನು. ಆಮೇಲೆ ಅವರಿಗೆ ಆಶ್ಚರ್ಯ ಆಯಿತು, ಇಷ್ಟೊತ್ತು ಅವನು ಹೇಳಿದಾನೆ, ಈಗ ನೋಡಿದ್ರೆ ಏನು ಹೇಳ್ತಾ ಇಲ್ಲ, ಹೇಳೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ ಅಂತ. ಸರಿ, ಅವನು ಸ್ನಾನ ಮುಗಿಸಿದ. ಆಮೇಲೆ ಎಲ್ಲ ಬಟ್ಟೆಗಳನ್ನು ಒಟ್ಟು ಸೇರಿಸಿಕೊಂಡ, ಅಲ್ಲಿಂದ ಹೊರಟನಂತೆ. ಹೊರಟಾಗ ಬೇಗ ಬರಬೇಕು, ನಿಮ್ಗೆ ಬೇಕಾದ್ದೆಲ್ಲ ಸಿದ್ಧ ಆಗಿದೆ ಅಂತ ಹೇಳಿದ್ನಂತೆ. ಆಶ್ಚರ್ಯ ಆಗಿ ಹೋಯ್ತು ಅವರಿಗೆ. ರಾಯರ ಬಟ್ಟೆಯನ್ನು, ರಾಯರು ಉಟ್ಕೊಂಡಿರುವ ಬಟ್ಟೆಯನ್ನು ಕೈಯಲ್ಲಿ ಹಿಡಿದುಕೊಂಡದ್ದಕ್ಕೆ ಇನ್ನೊಬ್ಬರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಆ ಹುಡುಗನಿಗೆ ಸಾಧ್ಯ ಆಯಿತು, ಇನ್ನು ರಾಯರಿಗೆ ಸಾಧ್ಯ ಆಗದೇ ಇರ್ತದ. ರಾಯರಿಗೆ ಎಲ್ಲರ ಮನಸ್ಸಿನಲ್ಲಿರೋದು ಏನು ಅಂತ ಅನ್ನೋದು ಗೊತ್ತಾಗತ್ತೆ. ಅವರು ರಾಯರಿಂದ ಅನುಗ್ರಹವನ್ನು ಪಡೆದುಕೊಂಡರು ಅನ್ನೋದನ್ನು ನಾವು ಕಥೆಯಲ್ಲಿ ಕೇಳುತ್ತೇವೆ. ಹಾಗೆ ಅವರು ನಾವು ಹೋಗಿ ರಾಯರ ಹತ್ತಿರ ಕೇಳಬೇಕು ಅಂತಿಲ್ಲ, ನಾವು ಮನಸ್ಸಿನಲ್ಲಿ ಆಲೋಚನೆ ಮಾಡಿದರೆ ಸಾಕು, ಚಿಂತಾಮಣಿ ಅಂತ ಹೇಳ್ತಾರೆ. ಚಿಂತಿಸಿದರೆ, ಮನಸ್ಸಿನಲ್ಲಿ ಬಯಸಿದರೆ ಸಾಕು, ಆಲೋಚನೆ ಮಾಡಿದರೆ ಸಾಕು, ಅದನ್ನು ಕೊಡುವಂತಹ, ಇಷ್ಟಾರ್ಥವನ್ನು ದಯಪಾಲಿಸುವ, ನೀಡುವಂತಹ ಒಂದು ದಿವ್ಯಮಣಿ ಅದು ರಾಯರು. ಅಂತಹ ಶ್ರೇಷ್ಠರಾದಂತಹ ಮಹಾನುಭಾವರು ರಾಯರು ಅಂತ. ರಾಯರು ಬರೀ ಜ್ಞಾನಿಗಳು ಮಾತ್ರ ಅಲ್ಲ, ಅವರು ದೇವತೆಗಳ ಅನುಗ್ರಹವನ್ನು, ದೇವರ ಅನುಗ್ರಹವನ್ನು ಪಡೆದವರು, ಅವರು ಮಾತ್ರ ಅನುಗ್ರಹವನ್ನು ಪಡೆದವರಲ್ಲ, ಬಯಸಿದವರಿಗೆಲ್ಲ ಇಷ್ಟಾರ್ಥಗಳನ್ನು ಕೊಡುವಂತಹ ಮಹಾನುಭಾವರು ರಾಯರು. ಈ ರಾಯರ ಚರಿತ್ರೆ, ರಾಯರ ಮೊದಲ ಅವತಾರ ಪ್ರಹ್ಲಾದರಾಜರು. ಆ ಪ್ರಹ್ಲಾದರಾಜರಾಗಿದ್ದಾಗ ನರಸಿಂಹದೇವರು ಹೇಳ್ತಾರೆ, ಏನಪ್ಪ ನನ್ನ ನೋಡಿ ಭಯ ಆಗ್ತಾ ಇಲ್ಲ ನಿನಗೆ ಅಂತ ಕೇಳ್ತಾರಂತೆ. ಪ್ರಹ್ಲಾದರಾಜರಂತಾರೆ, ನಿನ್ನ ನೋಡಿದರೆ ನನಗೆ ಯಾಕೆ ಭಯ ಆಗಬೇಕು, ನಿನಗಿಂತ ಭಯಂಕರವಾದದ್ದನ್ನು ನಾನು ನೋಡಿದ್ದೇನೆ, ನಿನ್ನನ್ನು ನೋಡಿ ನನಗೆ ಭಯನೇ ಆಗಲ್ಲ ಅಂತ ಹೇಳಿದ್ದಂತೆ Prahlada. ನನಗಿಂತ ಭಯಂಕರ ಯಾವುದು ಅಂತ ಕೇಳಿದ್ನಂತೆ ನರಸಿಂಹ. ಇಷ್ಟೆಲ್ಲ ಸಿಂಹದ ಮುಖ ಇದೆ, ಈ ಉಗುರುಗಳನ್ನು ನೋಡಿದರೆ ಭಯ ಆಗತ್ತೆ, ಅದರಲ್ಲೂ ನಿಮ್ಮ ಅಪ್ಪನ ಕರಳ ಮಾಲೆಯನ್ನೇ ನಾನು ಕೊರಳಲ್ಲೇ ಹಾಕ್ಕೊಂಡ್ಬಿಟ್ಟಿದ್ದೇನೆ, ರಕ್ತ ಎಲ್ಲ ಮೈ ಮೇಲೆ ಕಾಣಿಸ್ತಾ ಇದೆ, ಭಯ ಆಗಲ್ವಾ ನಿನಗೆ ಅಂತ ಕೇಳಿದ್ದಂತೆ. ಅದಕ್ಕೆ Prahlada ಅಂತಾನೆ, ಸಂಸಾರಕ್ಕಿಂತ ನಿನ್ನ ರೂಪ ಭಯನ, ಸಂಸಾರ ಎಷ್ಟು ಭಯಂಕರವಾಗಿದೆ ಅಂತ ಸಂಸಾರದ ಬಗ್ಗೆ ಒಂದಿಷ್ಟು ಹೇಳ್ತಾನೆ. ಹೌದಾ, ಸಂಸಾರ ನೋಡಿ ಇಷ್ಟೆಲ್ಲ ಭಯ ಆಗತ್ತಾ ನಿನಗೆ, ಬಾ ಹಾಗಾದರೆ ನಾನು ನಿನಗೆ ಮೋಕ್ಷವನ್ನೇ ಕೊಡುತ್ತೇನೆ ಬಾ ಅಂತ ಪ್ರ ಪ್ರಹ್ಲಾದನನ್ನು ನರಸಿಂಹ ಕರೀತಾನಂತೆ. Prahlada ಅಂತಾನೆ, ಬರ್ತೇನೆ, ಆದರೆ ಈಗಲೇ ಬರಲ್ಲ ಅಂತಂದಂತೆ Prahlada. ಯಾಕೆ ಅಂತ ಕೇಳ್ತಾನೆ. ತುಂಬ ಜನ ಕಷ್ಟಪಡ್ತಾ ಇದ್ದಾರೆ, ಅವರಿಗೆ ಸರಿಯಾದ ಜ್ಞಾನ ಮಾರ್ಗವೇ ಇಲ್ಲ, ನಿನ್ನ ಹತ್ತಿರ ಹೇಗೆ ಬರಬೇಕು ಅಂತಲೇ ಗೊತ್ತಿಲ್ಲ, ಅವರಿಗೆಲ್ಲ ದಾರಿ ತೋರಿಸದೇನೆ ಸ್ವಾರ್ಥಿಯಾಗಿ ನಾನೊಬ್ಬನೇ ನನಗೆ ಬರಲಿಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಅವರಿಗೆಲ್ಲ ಸರಿಯಾದ ದಾರಿಯನ್ನು ತೋರಿಸಿ ಅವರನ್ನು ಕರೆದುಕೊಂಡು ನಾನು ಬರ್ತೇನೆ ಅಂತ ಪ್ರಹ್ಲಾದರಾಜರು ಹೇಳಿದ್ರಂತೆ. ಎಂತಹ ಕರುಣಾಳುಗಳು, ಎಂಥ ವಿಶಾಲವಾದ ಹೃದಯ, ಎಂತಹ ಕಾರುಣ್ಯ ರಾಯರದ್ದು. ಹೀಗಾಗಿ ರಾಯರು ತಾವು ಒಬ್ಬರೇ ಜ್ಞಾನಿಗಳಾಗಿ ದೇವರ ಬಳಿಗೆ ಹೋದಂತಹ ವ್ಯಕ್ತಿಗಳಲ್ಲ, ಅವರು ನಮ್ಮನ್ನು ಎಲ್ಲರನ್ನೂ ಕೂಡ ಉದ್ಧಾರ ಮಾಡಿ ಕರೆದುಕೊಂಡು ಹೋಗುವಂತಹ ಮಹಾನುಭಾವರು. ಅದಕ್ಕೋಸ್ಕರ ಅವರನ್ನು ಚಿಂತಾಮಣಿ ಅಂತ ಕರೀತಾ ಇದ್ದಾರೆ. ಅಂತಹ ಸಕಲ ಇಷ್ಟಾರ್ಥವನ್ನು ನೀಡುವಂತಹ ಮಹಾನುಭಾವರಾದ ರಾಯರ ಮಹಿಮೆಯನ್ನು ನಾವೆಲ್ಲರೂ ಕೂಡ ಚಿಂತಿಸೋಣ ಅಂತ ಹೇಳ್ತಾ ಈ ನಾಮವನ್ನು ಅರ್ಪಿಸೋಣ. ಚಿಂತಾಮಣಿ ಸ್ವಭಕ್ತಾನಾಂ, ಓಂ ಸ್ವಭಕ್ತಾನಾಂ ಚಿಂತಾಮಣಯೇ ನಮಃ ಓಂ ಅಂತ ಅವರನ್ನು ವಂದಿಸೋಣ ಅಂತ ಹೇಳ್ತಾ ಮುಂದಿನ ನಾಮದ ಅರ್ಥಚಿಂತನೆಯನ್ನು ಮುಂದೆ ಮಾಡೋಣ. ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.